ಮಂತ್ರಾಲಯಕ್ಕೆ ಬಂದ ತಕ್ಷಣ ನಮ್ಮನ್ನ ಸ್ವಾಗತಿಸೋದು ಮುಖ್ಯ ದ್ವಾರ. ಸೊ ಈ ಮುಖ್ಯ ದ್ವಾರದ ಬಲಭಾಗಕ್ಕೆ ತುಂಬ ದೊಡ್ಡದಾದ ಒಂದು ಅಭಯಾಂಜನೇಯ ಇದೆ. ಸೊ ಈ ಆಂಜನೇಯನನ್ನ ನೋಡ್ತಾ ಇದ್ರೆ ನಮಗೆ ಬೆಂಗಳೂರು ನೆನಪಾಗುತ್ತೆ. ಬೆಂಗಳೂರಿನಲ್ಲೂ ಕೂಡ ಇಂಥದ್ದೇ ಒಂದು ದೊಡ್ಡದಾದ ಆಂಜನೇಯ ಇದೆ. ಈ ಅಭಯಾಂಜನೇಯ ಅಂದ್ರೆ ಊರ್ ಕಾಯೋ ಹನುಮಪ್ಪನ ಆಶೀರ್ವಾದ ತಗೊಂಡೇ ಮಂತ್ರಾಲಯದ ಒಳಗೆ ಹೋಗ್ಬೇಕು. ಸೊ ಬನ್ನಿ ನೋಡೋಣ ಅಭಯಾಂಜನೇಯ ಯಾವ ಥರ ಇದೆ, ಎಷ್ಟು ದೊಡ್ಡದಾಗಿದೆ, ಎಷ್ಟು ಚೆನ್ನಾಗಿದೆ. ಅದನ್ನ ನೋಡ್ತಾ ನೋಡ್ತಾ ಅದ್ರ ಆಶೀರ್ವಾದನೂ ಕೂಡ ಪಡ್ಕೊಳ್ಳೋಣ. ಮಂತ್ರಾಲಯದ ಮುಖ್ಯ ದ್ವಾರದಲ್ಲೇ ಬಲಭಾಗದಲ್ಲಿರುವಂತಹ ಅತ್ಯಂತ ಎತ್ತರದ ಆಂಜನೇಯ ಇದು. ಸೊ ಅಭಯಾಂಜನೇಯನ ಅಭಯ ಎಲ್ಲರ ಮೇಲೆ ಇರಲಿ ಅಂತ ನಾನು ವಿಶ್ ಮಾಡ್ತೀನಿ. ಹಾಗೆ ಈಗ ನನ್ನ ಜೊತೆ ಗುರುಗಳಿದ್ದಾರೆ. ಗುರುಗಳು ನೋಡೋಣ ಈ ವಿಷಯವಾಗಿ ಏನೆಲ್ಲ ಹೇಳ್ತಾರೆ, ಯಾಕಂದ್ರೆ ಇದ್ರ ಬಗ್ಗೆ ಅಷ್ಟೆಲ್ಲ ಮಾಹಿತಿ ನನಗಿಲ್ಲ, ಅವ್ರ ಮುಖಾಂತರ ತಿಳ್ಕೊಳ್ಳೋಣ. ಗುರುಗಳೇ ನಮಸ್ಕಾರ. ಇಲ್ಲಿ ಎಷ್ಟು ವರ್ಷದಿಂದ ಸೇವೆ ಮಾಡ್ತಿದ್ದೀರಾ? ಎಷ್ಟನೇ ವರ್ಷ ಆಯ್ತು ಇದು ಪ್ರತಿಷ್ಠಾಪನೆ ಆಗಿ?
ಇದು ಬಂದು ಟ್ವೆಂಟಿ ಟ್ವೆಂಟಿ ಇಪ್ಪತ್ತಿಪ್ಪತ್ತರಲ್ಲಿ ಶ್ರೀ ಶ್ರೀ ಕುರುಡಿ ಸುರೇಶಾಚಾರ್ಯ ಅಂತೇಳಿ ಅಭಯಾಂಜನೇಯ ಅರ್ಚಕರು ಶ್ರೀ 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 ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ ಪರಮಾನುಗ್ರಹದಿಂದ ಮಾಡ್ತಾಯಿದ್ದೀವಿ. ಇದನ್ನು ಬಂದು ಇಪ್ಪತ್ತು ಇಪ್ಪತ್ತು ವರ್ಷದಲ್ಲಿ ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ರಾಯರು ಪಟ್ಟಾಭಿಷೇಕ ದಿವಸದಂದು ಇದನ್ನು ಪ್ರತಿಷ್ಠೆ ಮಾಡಿದ್ದಾರೆ. ಇದು ಮೂವತ್ತೆರಡು ಅಡಿ ಏಕಶಿಲಾ ಪ್ರಾಣದೇವರು. ಇಲ್ಲಿ ವಿಶೇಷವಾಗಿ ರಾಯರ ಪಟ್ಟಾಭಿಷೇಕ ದಿವಸ ಹೋಮಾನ ಹೋಮ, ವಿಶೇಷವಾಗಿ ಪಂಚಾಮೃತ ಅವೆಲ್ಲ ನಡೀತೇವೆ. ಆಮೇಲೆ ಗುರುಗಳು ಪ್ರತಿ ವರ್ಷ ಇಲ್ಲಿ ಪ್ರತಿಷ್ಠಾಪ ದಿವಸದ ಬಂದು ವಿಶೇಷವಾಗಿ ಪೂಜಾ ಅಲಂಕಾರ ಮಾಡ್ತಾರೆ. ಆಮೇಲೆ ಪ್ರತಿ ವರ್ಷ ಪ್ರತಿದಿನ ವಿಶೇಷವಾಗಿ ಭಕ್ತಾದಿಗಳು ಪಂಚಮುಖಿ, ಬಿಚ್ಚಾಲಿ ಮತ್ತು ಈ ಅಭಯಾಂಜನೇಯ ಸ್ವಾಮಿ ದರ್ಶನ ಮಾಡ್ಕೊಂಡು ಹಂಗೆ ದರ್ಶನ ಮಾಡ್ಕೊಂಡು ಹೋಗ್ತಕ್ಕಂಥ ಸಂಪ್ರದಾಯ ಆಗ್ತಾಯಿದೆ. ಆಮೇಲೆ ಇತ್ತೀಚೆಗೆ ಅಯೋಧ್ಯ ರಾಮನ ಪ್ರತಿಷ್ಠೆ ಮಾಡಿದ ದಿವಸನೇ ಎದುರಿಗೆ ಲೆಫ್ಟ್ ಸೈಡಲ್ಲಿ ಶ್ರೀ ಅಭಯರಾಮನ ಪ್ರತಿಷ್ಠೆ ಕೂಡ ನಮ್ಮ ಗುರುಗಳು ಮಾಡಿದ್ದಾರೆ, ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು. ಅದು ದೇವಸ್ಥಾನ ನಡೀತಾ ಇದೆ. ಆದಷ್ಟು ಬೇಗ ಅದು ಸದ್ಯ ಆಗಿ ಭಕ್ತರಿಗೆ ವಿಶೇಷವಾಗಿ ಸೇವಾ ಕೈಂಕರ್ಯ ನಡೆಸ್ತಕ್ಕಂಥ ಆಗುತ್ತೆ ಅಂತೇಳಿ ನಾವು ಈ ಮೂಲಕವಾಗಿ ತಿಳಿಸ್ತಾ ಇದ್ದೇನೆ. ಸಮಸ್ತ ಸನ್ಮಂಗಳಾನಿ ಭವಂತು, ಎಲ್ಲರಿಗೆ ಚೆನ್ನಾಗಿರಬೇಕು.
ಗುರುಗಳೇ ಗುರುಗಳೇ, ನೀವು ಇಲ್ಲಿ ಮಂತ್ರಾಲಯದಲ್ಲಿ ಎಷ್ಟು ವರ್ಷದಿಂದ ಇದ್ದೀರಾ ಗುರುಗಳೇ?
ನಾವು ಬಂದು ನೂರಾರು ವರ್ಷ ಆಯಿತು. ನಮ್ಮ ಮುತ್ತಾತನ ಕಾಲದಿಂದ ಇಲ್ಲೇ ಇದ್ದೀವಿ. ಅವಾಗಿಂದ ವಂಶ ಪರಂಪರೆ ಗುರುಗಳ ಹತ್ರ ಸೇವೆ ಮಾಡ್ತಾ ಇದ್ದೀವಿ. ಅವರು ಅವರು ಯಾವ್ದು ಹೇಳ್ತಾರೋ ಅದಕ್ಕೆ ಕೈಂಕರ್ಯ ಮಾಡ್ಕೊತ ಇದ್ದೀವಿ. ಇತ್ತೀಚೆಗೆ ಮತ್ತೆ ಇಲ್ಲಿ ಯಾವುದು ಅನುಗ್ರಹ ಮಾಡಿದ್ದಾರೆ ಅವರು ಅಡಿದವರಲ್ಲಿ ನಾವು ವಿಶೇಷವಾಗಿ ಸೇವಾ ಭಕ್ತಿಲಿಂದ ನಾವು ಪರಂಪರಾಗಿ ಮಾಡ್ಕೊಂತ ಬರ್ತಾ ಇದ್ವಿ. ನಮ್ಮದು ಎಷ್ಟು ಜನ ಪುಣ್ಯದನೋ ಏನೋ, ಅದು ಪುಣ್ಯದ ಭಾಗ್ಯದಿಂದ ನಮ್ಮ ಗುರುಗಳ ಅನುಗ್ರಹದಿಂದ ನಮಗೆ ಇಂಥ ಸೇವಾ ಭಾಗ್ಯ ಸಿಕ್ಕಿದೆ ಅಂತ ನಾವು ಅವರಿಗೆ ವಿಶೇಷವಾಗಿ ನಾವು ಧನ್ಯವಾದಗಳು ಹೇಳ್ತಾ ಇದ್ದೀವಿ.
ಹೌದು ಹೌದು ಗುರು. ಪ್ರಪಂಚದಾದ್ಯಂತ ಎಷ್ಟೊಂದು ಜನ ರಾಯರ ಭಕ್ತರಿದ್ದಾರೆ.
ಹೌದೌದು
ಎಲ್ಲರಿಗೂ ಯಾರ್ಯಾರಿಗೋ ಏನೇನೋ ಅನುಭವಗಳಾಗ್ತವೆ.
ಹೌದು ಹೌದು.
ನೀವಿಲ್ಲೇ ಇದ್ದು ಸೇವೆ ಸಲ್ಲಿಸ್ತಿದ್ದೀರಾ, ನಿಮಗೇನಾದ್ರೂ ವಿಶೇಷವಾದ ಅನುಭವಗಳಾಗಿದೆಯಾ?
ವಿಶೇಷವಾಗಿ ಅಂದರೆ ಗೋಪಾಲದಾಸ್ ಹೇಳಿದ ವಿಷಯ, ಏನಿಲ್ಲದವರು ಸದ್ಯ ಬಂದರೆ ಇಲ್ಲಿ ಎಷ್ಟೋ ಜನ ಇಂಪ್ರೂವ್ ಆಗ್ತಾ ಇದ್ದಾರೆ. ವಿದ್ಯೆ ಇಲ್ಲದವರು ವಿದ್ಯೆ, ಲಗ್ನ ಇಲ್ಲದವರು ಲಗ್ನ, ಮಕ್ಕಳಿಲ್ಲದವರು ಮಕ್ಕಳು, ಹಿಂಗೆ ವಿಶೇಷವಾಗಿ ಎಲ್ಲ ರೀತಿಯಿಂದಾಗಿ ಅನುಗ್ರಹ ಆಗ್ತಾಯಿದೆ. ಯಾಕಂದರೆ ರಾಯರಲ್ಲಿ ವಿಶೇಷವಾಗಿ ಪ್ರಾಣದೇವರು, ನರಸಿಂಹದೇವರು, ರಾಮದೇವರು, ಕೃಷ್ಣ, ವೇದವ್ಯಾಸ ದೇವರು ಇವರೆಲ್ಲ ಇದ್ದಾರೆ. ಐದು ರೂಪದಿಂದ ಭಗವಂತ ಇದ್ದು ವಿಶೇಷವಾಗಿ ಅನುಗ್ರಹ ಮಾಡ್ತಾ ಇದ್ದಾನೆ. ಅದಕ್ಕೆ ಇಷ್ಟು ವಿಶೇಷವಾಗಿ ನಡೀತಾ ಇದೆ ಅಂತೇಳಿ.
ನಿಮಗೆ ಸ್ವಂತಕ್ಕೆ ಏನಾದ್ರೂ ಅನುಭವಗಳಾಗಿದೆಯಾ?
ಸ್ವಂತಕ್ಕೆ ನಾವು ಅಷ್ಟೇ, ನಾವೇನು ಎಷ್ಟು ವಿದ್ಯಾಭ್ಯಾಸ ಏನು ಮಾಡಿಲ್ಲ. ನಾವು ಓದಿದ್ದು ಟೆಂತ್ವರೆಗೆ, ಆಮೇಲೆ ಸಂಸ್ಕೃ ಸಂಸ್ಕೃತ ಸತ್ಯ ರಾಮ ಶ್ರದ್ಧಾ ಸತ್ಯ ಮಾಮೂಲಾಗಿ ಓದಿದ್ವಿ. ಏನೋ ಗುರುಗಳ ಅನುಗ್ರಹ ಮಾಡಿ ನಮಗೆ ಇಷ್ಟೊಂದು ಗ ಸೇವಾ ಭಾಗ್ಯ ಕೊಟ್ಟಿದ್ದಾರೆ, ಅದೇ ನಮಗೆ ವಿಶೇಷವಾಗಿ ಇದು ಅಂತೇಳಿ ನಮಗೆ ಅನುಭವ ಅಂದರೆ ಒಂದು ಮಕ್ಕಳು ಮದುವೆ ಎಲ್ಲ ನಾವೇನು ಮತ್ತೆ ಇದು ಮಾಡಿದ್ದಿಲ್ಲ, ಏನು ಸಂಪಾದಿಸಿದ್ದು ಅಂದೇನಿಲ್ಲ.
ನಿಮಗೇನಾದ್ರು ವಿಶೇಷವಾದ ಅನುಭವಗಳಾಗಿದೆಯಾ?
ಗುರುಗಳ ಅನುಗ್ರಹದಿಂದ ಎಲ್ಲ ಮಕ್ಕಳಿಗೆ ಈಸಿಯಾಗಿ ಮದುವೆ ಅವೆಲ್ಲ ಮಾಡಿಸಿ ಮಾಡಿದ್ದಾರೆ. ಆ ಗುರುಗಳ ಅನುಗ್ರಹದಿಂದ ಏನೆಲ್ಲ ನಡೆದಿದೆ. ಇತ್ತೀಚೆಗೆ ನಾವು ಎಲ್ಲ ಮಕ್ಕಳದು ಮದುವೆ ಅವೆಲ್ಲ ಆಗೋಯಿತು, ಮೊಮ್ಮಕ್ಕಳು ಕಂಡಿದ್ವಿ. ಗುರುಗಳ ಅನುಗ್ರಹದಿಂದ ಎಲ್ಲ ಚೆನ್ನಾಗಿದ್ದೀವಿ, ಎಲ್ಲರೂ ಚೆನ್ನಾಗಿರ್ತಾರೆ ಗುರುಗಳ ಅನುಗ್ರಹದಿಂದ ಅಂತೇಳಿ ನಾವು ಹೇಳ್ಬಲ್ವಿ. ಹೌದು, ಅದೇ ಸುರೇಶಾಚಾರ ಅಂತೇಳಿ ಮಂತ್ರಾಲಯ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ಅಭಯ ಆಂಜನೇಯ ಸ್ವಾಮಿ ದರ್ಶನ ಆಯ್ತು, ಅಲ್ಲಿನ ಮಹಿಮೆನ ತಿಳ್ಕೊಂಡ್ರಿ. ಐದು ವರ್ಷ ಆಗಿದೆ ಅಷ್ಟೇ ಇದು ಪ್ರತಿಷ್ಠಾಪನೆ ಆಗಿ, ತುಂಬಾ ಚೆನ್ನಾಗಿದೆ. ಬಟ್ ಇಲ್ಲಿಗೆ ಬರಬೇಕು ಅಂದ್ರೆ ನಿಮಗೆ ಆಟೋ ಹೆಂಗೆ, ಅದರ ರೇಟ್ ಹೆಂಗೆ, ಹೆಂಗೆ ಇಲ್ಲಿಗೆ ಬರಬೇಕು ಅನ್ನೋದನ್ನ ನಾನೀಗ ಒಬ್ಬ ಆಟೋದವ್ರನ್ನ ಮಾತಾಡಿಸ್ತೀನಿ. ಬನ್ನಿ ಅವ್ರನ್ನ, ಅವ್ರು ಏನು ಹೇಳ್ತಾರೆ, ಆ ರೇಟ್ ಎಷ್ಟು, ಹೆಂಗೆಲ್ಲ ಬಂದು ಹೋಗ್ಬೋದು, ಪ್ಯಾಕೇಜ್ ಥರ ಎರಡು ಮೂರು ಕಡೆ ಕರ್ಕೊಂಡು ಹೋಗ್ತಾರೆ, ಇದನ್ನೆಲ್ಲ ಕೇಳೋಣ. ಸರ್ ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದೆ.
ಹೆಂಗ್ ನಡೀತಿದೆ ಕೆಲಸ ಎಲ್ಲ?
ಎಲ್ಲಿ ಇವಾಗ?
ಚೆನ್ನಾಗಿ ನಡೀತಿದ್ಯಾ?
ಚೆನ್ನಾಗಿ ನಡೀತಾ ಇದೆ.
Sir, ನಿಮ್ಮ ಹೆಸರು?
ನಮ್ಮ ಹೆಸರು ಭೀಮಾ.
ಭೀಮಾ, ಸೂಪರ್ ಹೆಸರು. <laughs> ಓಕೆ ಭೀಮಾ ಅವ್ರೆ, ಎಷ್ಟು ವರ್ಷದಿಂದ ಆಟೋ ಓಡಿಸ್ತಿದ್ದೀರಾ?
ಒಂದು ಇಪ್ಪತ್ತು ವರ್ಷ ಆಯಿತು.
ಇಪ್ಪತ್ತು ವರ್ಷದಿಂದ?
ಹೌದು ಮೇಡಮ್.
ಯಪ್ಪ. ಓಕೆ, ಮಂತ್ರಾಲಯದಲ್ಲಿ ಎಲ್ಲ ಸೌಖ್ಯನಾ? ನೀವು ಸೌಖ್ಯನಾ?
ಚೆನ್ನಾಗಿದೆ, ಸೌಕರ್ಯ ಚೆನ್ನಾಗಿದೆ.
ವ್ಯಾಪಾರ ಎಲ್ಲ ಚೆನ್ನಾಗಿ ಆಗ್ತಿದ್ಯಾ? ದಿನಕ್ಕೆ ಎಷ್ಟು ದುಡಿತೀರಾ ಅಂದಾಜ್?
ಒಂದು ಎಂಟುನೂರು ರೂಪಾಯಿ ಎಲ್ಲ ಬಿಲ್ಲು ಗಿಲ್ಲು ಎಲ್ಲ ಹೋಗಿ ಅಷ್ಟೇ.
ಹೌದಾ? ಇನ್ನೂ ಜಾಸ್ತಿ ಆಗಲಿ, ಆಯಿತಾ? ಓಕೆ, ಇವಾಗ ನಾವು ಮಂತ್ರಾಲಯದಿಂದ ಹಿಂಗೆ ಅಭಯಾಂಜನೇಯಂಗೆ ಹೋಗ್ಬೇಕು, ವೆಂಕಟರಮಣ ಸ್ವಾಮಿಗೆ ಹೋಗ್ಬೇಕು, ಈ ಥರ ನದಿ ತೀರಕ್ಕೆ ಹೋಗ್ಬೇಕು, ಹಿಂಗೆ ಒಂದ್ ಎರಡು ಮೂರು ಕಡೆ ಬಿಚ್ಚಾಲೆಗೆ ಹೋಗ್ಬೇಕು, ಪಂಚಮುಖಿಗೆ ಹೋಗ್ಬೇಕು, ಈ ಥರ ಎಲ್ಲ ಇರುತ್ತೆ.
ಇದು ಎಲ್ಲ ಮೇಡಮ್ ಎಲ್ಲ ಇವಾಗ ಸೈಟ್ ಸೀನ್ ಅಂದರೆ ನಮ್ಮ ಫೈವ್ ಪ್ಲೇಸ್ ಇದೆ.
ಹ್ಮ್ ಹ್ಮ್
ಇವಾಗ ಅಭಯ ಆಂಜನೇಯ ಕೂಡ ಒಂದು ಎಲ್ಲ ಫೈವ್ ಪ್ಲೇಸ್ ಮೇಲೆ ಎಲೆ ಬಿಚ್ಚಾಲೆ, ಆಮೇಲೆ ರಾಘವೇಂದ್ರ ಸ್ವಾಮಿ ಏಕಶಿಲ ಬೃಂದಾವನ, ಅಲ್ಲಿ ಒಂದು ಬಂದು ರಾಯ ರಾಘವೇಂದ್ರ ಸ್ವಾಮಿ ಮಲಗಿದ್ದು ಮನೆ ಇದೆ.
ಹ್ಮ್ ಹ್ಮ್
ಆಮೇಲೆ ಇಲ್ಲಿ ಬಿಚ್ಚಾಲಮ್ಮ ಇದೆ.
ಹ್ಮ್
ಆಮೇಲೆ ಅಲ್ಲಿಂದ ಪಂಚಮುಖಿ ಬಂದು ಅಲ್ಲಿ ಹಿಂದೆ ಲಕ್ಷ್ಮೀ ದೇವಸ್ಥಾನ ತೋರಿಸ್ಕೊಂಡು ಇಲ್ಲಿ ಮಂತ್ರಾಲಯ ಬರುವ ಬರ್ತೀವಿ ಇಲ್ಲಿಗೆ. ಆಮೇಲೆ ಒಬ್ಬರಿಗೆ ಶೇರಿಂಗ್ ಅಂದರೆ ಒಬ್ಬ ಒನ್ ಫಿಫ್ಟಿ ಶೇರಿಂಗ್ ಒಂದು ತೊಗೊಳ್ತೀವಿ.
ಒಬ್ಬರಿಗೆ ಒನ್ ಫಿಫ್ಟಿ ಆಗತ್ತೆ.
ಒಬ್ಬರಿಗೆ ಒನ್ ಫಿಫ್ಟಿ ತೊಗೊತೀವಿ ವರ್ಷ ಪರ್ ಹೆಡ್.
ಹಾ, ಶೇರಿಂಗು ಒಂದ್ ನಾಲ್ಕೈದು ಜನ ಕೂತ್ಕೋಬಹುದು.
ಅಲ್ಲ, ನಾವು ಎಂಟು ಸೀಟ್ ಹಾಕ್ಕಂತೀವಿ ಮೇಡಮ್.
ಓ ಹಾ
ಎಂಟು ಸೀಟ್ ಹಾಕೊಂಡ್ರೆ ನಮಗೆ ಸಪ್ರೇಟ್, ನಮಗೆ ಬಾಡಿಗೆ ಬೇಕಂದರೆ ಸಪ್ರೇಟ್ ತೌಸಂಡ್ ಟೂ ಹಂಡ್ರೆಡ್ ತೊಗೊತೀವಿ.
ಹ್ಮ್ ಹ್ಮ್
ಇಲ್ಲ ಶೇರಿಂಗ್ನಲ್ಲಿ ಹೋಗ್ಬೇಕು ನಾವು ಅಂದರೆ ಒಬ್ರಿಗೆ ಒನ್ ಫಿಫ್ಟಿದಂಗೆ ಹೋಗಿ ಎಲ್ಲ
ನೀವು ಕಾದಿದ್ದು ಎಲ್ಲದನ್ನೂ ತೋರ್ಸ್ಕೊಂಡ್ ಬರ್ತೀರಾ
ಹಾಂ ಎಲ್ಲ ನೋಡಿಸ್ಕೊಂಡೆ ಎಲ್ಲ ಫೈವ್ ಪ್ಲೇಸ್ ತೋರಿಸ್ಕೊಂಡು ಬಂದು ಮತ್ತೆ ಮಂತ್ರಾಲಯ ಡ್ರಾಪ್ ಮಾಡೋಕೆ ಒನ್ ಫಿಫ್ಟಿ ಒಬ್ಬರಿಗೆ.
ಒಬ್ರಿಗೆ? ಓ, ನೋಡಿದ್ರಾ, ನಾವು ಏನೂ ಆಶ್ಚರ್ಯನೇ ಪಡ್ಬೇಕಾಗಿಲ್ಲ. ಪಾಪ ರೀಸನಬಲ್ ರೇಟೆಲ್ಲ ಕರ್ಕೊಂಡು ಹೋಗ್ತಾ ಇದ್ದಾರೆ. ಆ್ಯಂಡ್ ಅವರು ಎಷ್ಟು ಚೆನ್ನಾಗಿ ಎಲ್ಲ ಕಡೆನೂ ತೋರಿಸ್ಕೊಂಡು ನಾವು ವಾಪಸ್ ಕರ್ಕೊಂಡು ಹೋಗಿ ಮಂತ್ರಾಲಯದ ಮುಂದೆ ಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ತುಂಬ ಖುಷಿ ಆಯಿತು ಭೀಮಾ ಅವರೇ, ನಿಮ್ಮ ಹೆಸರು ಕೇಳಿ ನಂಗೆ ತುಂಬ ಖುಷಿ ಆಯಿತು.
ಹೌದು, ಆಯ್ತು ಆಯ್ತು
ಸೂಪರ್ ಆಗಿದೆ ನಿಮ್ಮ ಹೆಸರು.
ಆಯ್ತು
ಆಗ ನಿಮ್ಗೆ ಒಳ್ಳೇದಾಗ್ಲಿ. ಆ್ಯಂಡ್ ನಮ್ಮ ಎಲ್ಲ ವೀಕ್ಷಕರಿಗೂ ಈಗ ಗೊತ್ತಾಯ್ತು, ಅವರು ಕೂಡ ಏನಾದರೂ ಮಂತ್ರಾಲಯಕ್ಕೆ ಬಂದರು ಅಂದರೆ ಆರಾಮಾಗಿ ಅವರು ನಿಮ್ಮ ಆಟೋ ಹತ್ತುತ್ತಾರೆ, ಭೀಮಾ ಅವರೇ ಅಂತ ಮಾತಾಡಿಸ್ತಾರೆ.
ಆಯ್ತು
ಓಕೆನಾ?
ಆಯ್ತು.
ಅವ್ರಿಗೊಂದು ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ.
ಅವರು ಎಲ್ಲ ಒಳ್ಳೆದು ಒಳ್ಳೇದಾಗಲಿ.
ಹಂಗೆ ನಮ್ಮ Pravasi Prapancha ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. Pravasi Prapancha ನಮ್ಮ ಭೀಮಾ ಅವ್ರು ಸಬ್ಸ್ಕ್ರೈಬ್ ಆಗಿದ್ದಾರೆ, ನೀವು ಸಬ್ಸ್ಕ್ರೈಬ್ ಮಾಡಿ. ನೋಡಿದ್ರಿ ಅಲ್ಲ, ಆಟೋದಲ್ಲಿ ಬಂದರೆ ನೀವು ಆರಾಮಾಗಿ ಇಲ್ಲಿ ಸುತ್ತಮುತ್ತ ಇರೋ ಎಲ್ಲ ಜಾಗಗಳನ್ನ ಒಂದು ನೂರ ಐವತ್ತು ರೂಪಾಯಿಗೆ ಪರ್ ಹೆಡ್ ಒನ್ನೂರ ಐವತ್ತು ರೂಪಾಯಿಗೆ ನೀವು ಎಲ್ಲ ಪ್ಲೇಸಸ್ನು ಸೈಟ್ ಸೀಯಿಂಗ್ ಅಂತ ಏನು ಹೇಳ್ತೀವಿ ಅದನ್ನೆಲ್ಲ ನೋಡ್ಕೊಂಡು ಬರ್ಬೋದು. ಸೊ ನಾನು ಇವಾಗ ಏನು ಮಾಡ್ತೀನಿ, ವಾಪಸ್ ಮಂತ್ರಾಲಯಕ್ಕೆ ಹೋಗ್ತೀನಿ, ನೀವು ನನ್ನ ಜೊತೆ ಬನ್ನಿ. ನಾವಿವಾಗ ರಾಯರ ಬೃಂದಾವನದ ಎಡಭಾಗಕ್ಕೆ ಒಂದಷ್ಟು ಸಣ್ಣದಾಗಿ ರಾಯರಿಗೆ ಸೇವೆ ಸಲ್ಲಿಸುವಂತಹ ಒಂದಷ್ಟು ಮೂರ್ತಿಗಳು, ವೀಣೆಗಳು, ಹಾಗೆ ಒಂದಷ್ಟು ಮಾಡೆಲ್ಸ್ಗಳನ್ನ ಇಟ್ಟಿದ್ದಾರೆ ಇಲ್ಲಿ. ಅಂದ್ರೆ ಮಠದ ಮಾಡೆಲ್ಸು ಆ ಥರ ಎಲ್ಲ ತುಂಬಾ ಚೆನ್ನಾಗಿದೆ. ಇದನ್ನ ನೋಡದೆ ಹೋಗೋದಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿ ಬಂಗಾರದಂಗೆ ಹೊಳಿತಾ ಇರುವಂತಹ ರಾಘವೇಂದ್ರ ಸ್ವಾಮಿಗಳ ಒಂದು ಮೂರ್ತಿ ನೋಡ್ತಾ ಇದ್ರೆ ನಿಜವಾಗ್ಲೂ ತುಂಬಾ ಖುಷಿ ಆಗತ್ತೆ. ನೋಡಿ, ಇದೆಲ್ಲ ಮಠದ ಒಂದು ಏನ್ ಹೇಳ್ತಾರೆ, ಇದು ಮಾಡೆಲ್ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗೆ ಈ ಆರ್ಕಿಟೆಕ್ಟ್ ಇಂಜಿನಿಯರ್ಸ್ ಫಸ್ಟ್ ಮಾಡ್ತಾರಲ್ಲ ಆ ಮಾಡೆಲು, ಆ ಥರ ಇದೆ ಇದು. ಇಡೀ ಮಠದನ್ನ ಒಂದು ಸ್ಕ್ವೇರ್ ಅಲ್ಲಿ ನಾವು ನೋಡ್ಬೋದು. ಮಠ ಎಲ್ಲಿದೆ, ಮಠದ ಪಕ್ಕ ಹೆಂಗಿದೆ, ಇಡೀ ಊರಿನ ಒಂದು ಮಾಡೆಲ್ನ ಇಲ್ಲಿ ಇಟ್ಟಿದ್ದಾರೆ. ಮಂತ್ರಾಲಯದ ಒಂದು ಮಾದರಿ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ಇದು. ನನಗೆ ಇಲ್ಲಿಂದ ಈ ವೀಣೆ ಈ ವೀಣೆ ನೋಡ್ತಾ ಇದ್ರೆ ನಿಜವಾಗ್ಲೂ ನಂಗೆ ತುಂಬಾನೇ ಖುಷಿ ಆಗುತ್ತೆ. ಆಮ್, ಇದಕ್ಕೂ ಒಂದು ಕತೆ ಇದೆ. ರಾಯರ ತಾತ ಅಂದ್ರೆ ರಾಘವೇಂದ್ರ ಸ್ವಾಮಿಗಳ ತಾತ ಮೈಸೂರಿನ ರಾಜರಿಗೆ ವೀಣೆ ನುಡಿಸಿ ನುಡ್ಸೋದನ್ನ ಹೇಳ್ಕೊಟ್ಟಿದ್ರು ಅನ್ನೋದು ಒಂದು ನನ್ನ ನೆನಪಲ್ಲಿರುವಂತಹದ್ದು. ಇದು ಎಷ್ಟು ಕರೆಕ್ಟ್ ಅಂತ ನಂಗೆ ಇನ್ನೂ ಕರೆಕ್ಟಾಗಿ ಗೊತ್ತಿಲ್ಲ, ಬಟ್ ಇದೊಂದು ನನ್ಗೆ ಎಲ್ಲೋ ಕೇಳಿದ್ದು ನೆನಪು. ನಂಗೆ ವೀಣೆ ನೋಡಿದ ತಕ್ಷಣ ಅದು ನೆನಪಾಗತ್ತೆ. ಆ ಪ್ರಹ್ಲಾದ್ ರಾಯರ ಮೂರನೇ ಅವತಾರ ಶ್ರೀ raghavendra swamigalu. ಇಲ್ಲೊಂದು ನಟರಾಜನ ವಿಗ್ರಹ ಇದೆ, ಅದು ಉಯ್ಯಾಲೆ ಮೇಲೆ ಪ್ರತಿಷ್ಠಾಪನೆ ಆಗಿದೆ. ನೋಡಿದ್ರಿ ಅಲ್ಲ, ಇಲ್ಲೊಂದು ಪುಟ್ಟದಾದ್ರೂ ತುಂಬಾ ಚೆನ್ನಾಗಿರುವಂತ ಬ್ಯೂಟಿಫುಲ್ ಆಗಿರುವಂತಹ ಮೂರ್ತಿಗಳು. ಅದರಲ್ಲೂ ನಂಗೆ ರಾಘವೇಂದ್ರ ಸ್ವಾಮಿಗಳ ಒಂದು ಚಿನ್ನದ ತರ ಇರುವಂತಹ ಮೂರ್ತಿ ಅಥವಾ ಚಿನ್ನದೇನೋ ನಂಗೆ ಗೊತ್ತಿಲ್ಲ, ಬಟ್ ತುಂಬಾ ಚೆನ್ನಾಗಿದೆ. ಒಂದು ರೀತಿ ನೆಮ್ಮದಿ, ಒಂಥರ ಏನೋ ಖುಷಿ, ಅದು ಹೇಳೋದಕ್ಕೆ ಆಗದೆ ಇರುವಂತಹ ಭಾವನೆಗಳು ಒಟ್ಟೊಟ್ಟಿಗೆ ಬರುವಂತಹ ಒಂದು ಅದ್ಭುತವಾದ ಜಾಗ. ನಿಜವಾಗ್ಲೂ ನೆಮ್ಮದಿ ಅಂತ ಅನ್ನಿಸ್ತಾ ಇದೆ ನನಗೆ. ಆ ರಾಘವೇಂದ್ರ ಸ್ವಾಮಿಗಳಿಗೆ ಅಷ್ಟಿಲ್ಲದೆ ಪ್ರಪಂಚದಾದ್ಯಂತ ಇಷ್ಟೊಂದು ಜನರು ಭಕ್ತರು ಇರೋದಕ್ಕೆ ಸಾಧ್ಯನೇ ಇಲ್ಲ. ಅವರ ಮಹಿಮೆ ಅಪಾರ, ಅವರ ಅವರ ಒಂದು ಕೃಪಾ ಕಟಾಕ್ಷ ಎಲ್ಲರ ಮೇಲೆ ಇರ್ಲಿ ಅಂತ ನಾನು ಬೇಡ್ಕೋತೀನಿ. ರಾಯರ ಸನ್ನಿಧಾನದಲ್ಲಿ ಅಸಂಖ್ಯಾತ ಭಕ್ತರಿದ್ದಾರೆ. ಅದರಲ್ಲಿ ಒಬ್ಬ ಭಕ್ತರನ್ನ ನಾನು ಮಾತಾಡಿಸ್ತಾ ಇದ್ದೀನಿ ಇವಾಗ. ಬನ್ನಿ, ಅವರ ಹೆಸರೇನಂತ ಕೇಳೋಣ. ಗುರುಗಳೇ, ನಿಮ್ಮ ಹೆಸರೇನು, ಎಲ್ಲಿಂದ ಬಂದಿದ್ದೀರಾ?
ಬದ್ರಿನಾಥ್ ಅಂತ. ನಮ್ಮದು ಮೂಲತಃ ಆಂಧ್ರ, ಅನಂತಪುರ ಜಿಲ್ಲೆ.
ಹಾ ಹಾ
ಈಗ ಇಪ್ಪತ್ತು ಇಪ್ಪತ್ತೊಂದು ವರ್ಷದಿಂದ ಬೆಂಗಳೂರಲ್ಲೇ ವಾಸ ಆಗಿ ಆಗಿದ್ದೆ.
ಹಾ
ಮಕ್ಕಳ ವಿದ್ಯಾಭ್ಯಾಸ, ಅವರ ನೌಕರಿ ಅಲ್ಲೇ ಸಿಗ್ತಾಯಿದೆ, ಹಾಗಾಗಿ ಅಲ್ಲೇ ನೀ ಸೆಟ್ಲ್ ಆಗಿದ್ದೀವಿ.
ಹಾ
ಆಮೇಲೆ ನಮ್ಮದು
ಮಂತ್ರಾಲಯದ ಸಂಬಂಧ ಯಾವಾಗಿಂದ?
ಮನೆತನ ಮುಂಚೆಯಿಂದನೂ ನಮ್ಮ ತಂದೆ ನಮ್ಮ ತಾತವರಿಂದನೂ ಮೂಲತಃ ನಾವು ರಾಯರ ಮಠದವರು.
ಹಾ
ನಮ್ಮ ಮಧ್ವ ಸಂಪ್ರದಾಯದಲ್ಲಿ ಇದು ಉತ್ತರಾದ ಮಠ, ರಾಯರ ಮಠ ಅಂತ ಇದೆಲ್ಲ, ನಾವು ರಾಯರ ಮಠದವರು.
ಹಾ
ಹಾಗಾಗಿ ನಾವು ಮಂತ್ರಾಲಯಕ್ಕೆ ಈಗ ಚಿಕ್ಕಂದಿನ ನಡೀತಾ, ನನಗೆ ಎಪ್ಪತ್ತು ವರ್ಷ. ಸೊ ನಾನು ಮ ನಂದು ಉಪನಯನ ಎಲ್ಲ ಇಲ್ಲೇ ಆಗಿದ್ದು.
ಹ್ಮ್
ಸೊ ಮುಂಚೆಯಿಂದನೂ ನಮ್ಮ ರಾಯರ ಭಕ್ತರೇ.
ಹ್ಮ್
ಅವ್ರ ಮಹಿಮೆ ಅಪಾರ, ನಿಮಗೆ ಪ್ರಪಂಚಕ್ಕೆಲ್ಲ ಗೊತ್ತಿದ್ದೆ, ತುಂಬ ಅಪಾರವಾಗಿದೆ.
ಗೊತ್ತಿರೋದು ಹೌದು.
ಆಮೇಲೆ ಅವರ ಗ್ರಂಥಗಳು ಕೂಡ ಅದು ತುಂಬ ಬರೆದಾರೆ.
ಸುಧಾಗೆ ಪರಿಮಳ ಅಂತ ಗ್ರಂಥ ಬರ್ತಾರೆ. ಆಮೇಲೆ ಗೀತಾಗೆ ಗೀತಾ ವಿವೃತ್ತಿ ಅಂತ ಬರ್ತಾರೆ. ಆಮೇಲೆ ಇದು ರಾಮಚಾರಿತ್ರ ಮಂಜರಿ ಅಂತ, ಅಷ್ಟು ದೊಡ್ಡ ರಾಮಾಯಣ ಅವರು ಸೆರೆ ಹಿಡಿದು ಹನ್ನೆರಡು ಶ್ಲೋಕದಲ್ಲೇ ಬರ್ತಾರೆ. ಅದು ದೊಡ್ಡ ಅರ್ಥಾನುಸಂಧಾನ ಸಹಿತವೇ ದೊಡ್ಡ ಗ್ರಂಥ ಆಗಿದೆ.
ಹ್ಮ್.
ಆಮೇಲೆ ಕೃಷ್ಣ ಚಾರಿತ್ರ ಮಂಜರಿ ಬರ್ತಾರೆ. ಈಗ ಅವ್ರದ್ದು ಈ ಆಧ್ಯಾತ್ಮಿಕ ಪ್ರಪಂಚದಲ್ಲಿ ಅವ್ರ ಕೊಡುಗೆ ಅಪಾರವಾಗಿದೆ. ಆಮೇಲೆ ನಮ್ಮ ಜಗದ್ಗುರುಗಳು ಶ್ರೀಮನ್ ಮಧ್ವಾಚಾರ್ಯರು ಅವರ ಪರಂಪರೆಯನ್ನು ಇವರು ಮುಂದುವರಿಸ್ತಾ ಹರಿಯೇ ಸರ್ವೋತ್ತಮ ವಾಯು ಜೀವೋತ್ತಮ ಅಂತ ಅವರು ಅದನ್ನೇ ಅವರ ಗ್ರಂಥಗಳಲ್ಲಿ ಒತ್ತಿ ಹೇಳಿದ್ದಾರೆ.
ಹ್ಮ್ ನಿಮಗೇನಾದ್ರೂ ಅನುಭವಗಳಾಗಿದಾವ ಈ ತರ ಎಲ್ಲ?
ಅಂದರೆ ವಿಷ್ಣು
ಇಷ್ಟೆಲ್ಲ ತಿಳ್ಕೊಂಡಿದ್ದೀರಾ, ಇಷ್ಟೆಲ್ಲ ಮಾಡಿದೀರಾ?
ನನ್ನ ಮಗ ನನ್ನ ಮಗಳ ವಿಷಯಕ್ಕೆ ಆಗಿದೆ, ಅದು ಒಂದು ನಿಮ್ಮ ಹತ್ರ ಅನಿಸಿಕೆ ಹಂಚ್ಕೊತೀನಿ.
ಹೇಳಿ ಹೇಳಿ.
ನಮ್ಮ ದೊಡ್ಡ ಮಗಳಿಗೆ ಒಮ್ಮೆ ಏನಾಯ್ತು ಅಂದರೆ, ಈ ಮಂಡಿಯಲ್ಲಿ ಒಂದು ಗ್ರೋತ್, ಅಡಿಷ್ನಲ್ ಗ್ರೋತ್ ಬಂದಿತ್ತು. ಬಂದಾಗ ನಾನು ಮೂರು ದಿನ ಬಂದು ಇಲ್ಲಿ ಸೇವೆ ಮಾಡಿದೆ. ಸೇವೆ ಮಾಡಿ ಪೂರ್ತಿ ಕಣ್ಣೀರು ಬರ್ತಾ ಇದೆ ರಾಯರ ಮುಂದೆ. ಇನ್ನೊಬ್ಬರು ಇದ್ದರು, ಅವ್ರ ಹತ್ರ ಹೇಳ್ಕೊತಾ ಇದ್ದೇನೆ, ನಮ್ಮ ಮಗಳಿಗೆ ಈಗ ಆರೋಗ್ಯ ಚೆನ್ನಾಗಿಲ್ಲ, ರಾಯರೇ ಗಡ್ಡಿಗೆ ಹಾಕಬೇಕು. ಅವಳು ಅಬುಧಾಬಿಯಲ್ಲಿರೋದು, ಯು ಎ ಇಯಲ್ಲಿ. ಅಲ್ಲಿ ಇವಳು ಈ ಆರೋಗ್ಯ ಸರಿ ಮಾಡಿಕೊಂಡು ಹೋಗಿ ಅಲ್ಲಿ ಮಕ್ಕಳು ವಿದ್ಯಾಭ್ಯಾಸದಲ್ಲಿದ್ದಾರೆ. ಅವ್ರ ಯಜಮಾನರಿಗೆ ಅಡುಗೆ ಮಾಡಿಡಬೇಕು, ಮಕ್ಕಳ ವಿದ್ಯಾಭ್ಯಾಸ ನೋಡ್ಕೋಬೇಕು. ಅವಳ ಜೀವನ ಈಗ ಆಯ್ತಲ್ಲಪ್ಪ ಅಂತ ನಾವು ರಾಯರಲ್ಲಿ ತುಂಬ ಬೇಡ್ಕೊಂಡ್ವಿ. ಅದು ನೋಡ್ರಿ ಎಂಥ ಪವಾಡ ನಡೀತಂದರೆ, ನಾನಲ್ಲಿ ಕಣ್ಣೀರು ಬರ್ತಾವೆ ಬೇಡ್ಕೊತಾ ಇದ್ದೀನಿ, ಪಕ್ಕದಲ್ಲಿ ಇನ್ನೊಬ್ಬರ ಹತ್ರ ನಾನು ಹೇಳ್ಕೊತಾ ಇದ್ದೀನಿ, ಈಗ ನಿಮ್ಮ ಹತ್ರ ಹೇಳ್ಕೊಂಡಾಗ ಹೇಳ್ಕೊತಾ ಇದ್ದೀನಿ. ಅಷ್ಟರಲ್ಲೇ ಮೇಲ್ಗಡೆ ಬೃಂದಾವನದಿಂದ ಒಬ್ಬರು ಬೈ ಫೋರ್ಸ್ ಆ ಹೂವಿನ ಚೆಂಡು ತಳ್ಳಿದಾಗಾಗಿ ಕೆಳಗೆ ಕುರಿಯಿತು. ಕೆಳಗೆ ಕೆಳಗಡೆ ಅರ್ಚಕರು ಜಪ ಮಾಡ್ಕೊಂಡು ಕೂತಿದ್ರು. ಮೈನ್ ಅರ್ಚಕರು ಪೂಜೆ ಎಲ್ಲ ಮುಗಿಸಿ ಹೋಗ್ಬಿಡ್ತಾರೆ. ಅವ್ರ ಮಗನೋ ಯಾರೋ ಅವರು ಜಪ ಮಾಡ್ತಾ ಇದ್ರು. ಅವ್ರು ಕೇ ನನ್ನ ಪಕ್ಕದಿದ್ದವರು ಹೇಳಿದ್ರು, ನಿಮ್ಮ ಕಾರ್ಯ ರಾಯರು ನೆರವೇರಿಸ್ಬಿಟ್ಟಾರೆ ನೋಡ್ರಿ, ಹೂ ಕೊಟ್ಬಿಟ್ಟಾರೆ, ಅದನ್ನ ನೀವು ಕಲೆಕ್ಟ್ ಮಾಡ್ಕೊಂಡು ಹೋಗಿ ನಿಮ್ಮ ಮಗಳಿಗೆ ಕೊಡ್ರಿ, ಅವ್ರಿಗೆ ಸ್ವಾಂತನ ಆಗುತ್ತೆ ಅಂತ. ಅದು ಹಾಗೆ ಆಯಿತು. ಮತ್ತು ಡಾಕ್ಟ್ರ್ ಹತ್ರ ಹೋಗಿ ಟೆಸ್ಟ್ ಮಾಡಿಸಿದ್ರೆ ಏನೂ ಇಲ್ಲ, ಕಾಯಿಲೆ ಪೂರ್ತಿ ವಾಸಿ ಆಯಿತು. ಅವ್ರು ಮತ್ತು ಯು ಎಗೆ ತೆರಳಿದ್ರು.
ಹ್ಮ್.
ಈಗಲೂ ಬಂದಾರೆ. ಈಗ ಇಷ್ಟಿಗೆ ಮುಂಚೆ ಓಡಾಡ್ತಾರೆ, ಈಗ ಬರ್ತಾರೆ ಅವರಿಬ್ಬರು.
ಹೌದಾ? ತೋರ್ಸಿ. ಹಾ
ನನ್ನ ಮಗಳು ಅಳಿಯ, ಅವರು ಅಬುಧಾಬಿಯಲ್ಲಿ ಸ್ಯಾಪ್ ಸರ್ವಿಸ್ ಮ್ಯಾನೇಜರ್ ಆಗಿದ್ದಾರೆ ಒಳ್ಳೆ ಕಂಪನಿಯಲ್ಲಿ.
ಹಾ ಹಾ
ನಮ್ಮ ಇಬ್ಬರು ಮಕ್ಕಳು, ಅವಳು ಡ್ಯಾನ್ಸರ್, ದೊಡ್ಡ ಮಗಳು ಬಂದು, ಅವಳು ಗುರುವಾಯೂರಲ್ಲಿ, ಅಲ್ಲಿ ಕೃಷ್ಣ ಫೇಮಸ್ ಅಲ್ಲ, ಅಲ್ಲಿನೂ ನೃತ್ಯ ಪ್ರದರ್ಶನ ಅವ್ರ ಗುರುಗಳ ಮೂಲಕ ಕೊಡಿಸ್ಯಾರ.
ಹ್ಮ್ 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 ಓ
ತುಂಬ ಚೆನ್ನಾಗಿ ನಡೆದಿದೆ. ಅದಕ್ಕೆಲ್ಲ ನಾವು ಲಾಸ್ಟ್ ಇಯರ್ ಅಟೆಂಡ್ ಆಗಿದ್ವಿ.
ಹ್ಮ್
ಸೊ ಹಾಗಾಗಿ ರಾಯರು ನಮಗೆ ಪ್ರತ್ಯಕ್ಷವಾಗಿ ಈ ಥರ ನನ್ನ ಮಗಳ ಆರೋಗ್ಯ ವಿಷಯದಲ್ಲಿ ತುಂಬ ಅವ್ರನ್ನ ಬೇಡ್ಕೊಂಡ ತಕ್ಷಣ ಗುಣ ಕಾಣಿಸ್ತದೆ. ಮತ್ತು ಅವ್ರು ಇನ್ನು ಹೋಗಲ್ಲೇನೋ ಇಲ್ಲೇ ನಿಂತು ಹೋಗ್ತಾರೆ ಅಂದಿದ್ದವ್ರು ಮತ್ತು ತೆರಳಿ ಅಲ್ಲಿಗೆ ಹೋಗ್ಯಾರೆ. ಅವರು ಇದು ವ್ಯಾಸಂಗ ಮುಂದುವರಿಸ್ತಾ ಇದ್ದಾರೆ, ಮಕ್ಕಳು ಚೆನ್ನಾಗಿ ನೃತ್ಯ ಎಲ್ಲ ಕಲಿತಾ ಇದ್ದಾರೆ. ಇದು ನನ್ನ ಪರ್ಸನಲ್ ಅನುಭವ ಮೇಡಮ್.
ಓ, ತುಂಬಾ ಒಳ್ಳೇದು. ಈ ತರ ಎಷ್ಟೊಂದ್ ಜನಕ್ಕೆ ಎಷ್ಟೆಲ್ಲ ಅನುಭವ ಅನುಕೂಲಗಳಾಗಿದಾವೆ.
ಅದೇ ತುಂಬ ಜನಕ್ಕೆ ನನ್ನ ಅದೇ ನಾನು ಇಷ್ಟು ಮುಂಚೆ ಎಷ್ಟೋ ಸರ್ತಿ ಬಂದು ಹೋದ್ರು ಯಾವಾಗ ಕನಸಿನಾಗೂ ಬರಲಿಲ್ಲ.
ಹ್ಮ್
ಇವಳ ವಿಷಯಕ್ಕೆ ಈ ಥರ ಆಗೋಯ್ತಲ್ಲಪ್ಪ, ಇನ್ನು ಅವಳ ಜೀವನ ಹೇಗೆ ಅಂತ ಅಂದ್ಕೊಂಡ್ರೆ, ಯಾಕಂದ್ರೆ ಅವ್ರು ಹೇಳಿದರು ಇದ್ರ ಪ್ರಭಾವ ಜಾಸ್ತಿ ಇರ್ತದೆ, ಅದು ನರ್ವಸ್ ಇದೆಲ್ಲ ಬ್ರೈನ್ಗೂ ಹೋಗುತ್ತೆ, ಅವ್ರನ್ನ ಮುಂಚೆ ನಡಿಲಾರ್ಲು, ಏನು ಅವಳು ಅಡಿಗೆ ಮಕ್ಕಳು ನೋಡ್ಕೊಳ್ಳಾರು, ಕೆಲಸ ಮಾಡ್ಕೊಳ್ಳಾರ್ಲು ಅಂತಂದಿದ್ದಕ್ಕೆ ನಾನು ಇನ್ನು ಅವರ ಶರಣು ಹೊಕ್ಕಿದೆ. ಅವರು ಕರುಣಿಸಿದರು. ಅವರು ದಯಾಳು ಕರುಣಾಳು. ಅದಕ್ಕೆ ಓಂ ಶ್ರೀ ರಾಘವೇಂದ್ರ.
ದೇವರು ನಿಮ್ಗೆ ಇನ್ನ ಜಾಸ್ತಿ ಒಳ್ಳೇದ್ ಮಾಡ್ಲಿ. ರಾಯರ ಒಂದು ವಿಷಯನ ಎಲ್ಲರಿಗೂ ತಲುಪ್ಸೋದೇ ದೊಡ್ಡ ಪುಣ್ಯದ ಕೆಲ್ಸ ಅಂತ ನಾನ್ ಅನ್ಕೋತೀನಿ.
ಅದು ಇದು ನಾನು ಅದೇ ಕೆಲಸಕ್ಕೆ ನಾನು ಭಾಗವಹಿಸೋದು. ಯಾಕಂದರೆ ಅವರಿಂದ ನಾನು ಪ್ರತ್ಯಕ್ಷವಾಗಿ ಲಾಭ ಹೊಂದಿರ್ತೀನಲ್ಲ, ಅವರಿಂದ ಅವ್ರ ಮಹಿಮೆಯಿಂದನೇ ನಮ್ಮ ಮಗಳಿಗೆ ಕಾಯಿಲೆ ವಾಸಿ ಆಯ್ತಲ್ಲ, ಹಾಗಾಗಿ ಅವರು ತುಂಬ ಚಿ ಚಿರಋಣಿಯಾಗಿರ್ತೀವಿ. ಹಾಂ, ಓಂ ಶ್ರೀ ರಾಘವೇಂದ್ರ.
My name is K. Venkata Subramanian and this is my Missus Uh, Sudhavi, and we are from Chennai, and we are uh, we have been coming here for more than last ten years, and uh, we are uh, Bhakta of uh, Sri Raghavendra, Sri Raghavendra Swamigal. Uh, and regarding uh, Raghavendra Swamigal, uh, we know from um, our grandfather regarding Raghavendra Swamigal, et cetera, mother's uh, parents, and then we have been follower, uh, de- devotee of uh, Raghavendra Swamigal. Actually, Swamigal was born in fifteen ninety-five in Bhuvanagiri, now in Tamil Nadu, and uh, he got Mukti here in uh, sixteen seventy-one uh, in uh, Mantralayam, and this is famous for his uh, uh, living, is a living god and uh, saint, you can say, and he is uh, got Mukti here, and we have been following him for uh, last few years, and we have been attending uh, temple functions, everything, and we are all, uh, our family itself is a devotee of uh, uh, Saint Raghavendra Swamiji.
Pravasi Prapancha ಅಂದಮೇಲೆ ನಮ್ಮ ಚಾನಲಲ್ಲಿ ನಿಮಗೆ ಮಂತ್ರಾಲಯಕ್ಕೆ ಬರಬೇಕು ಅಂದ್ರೆ ಏನ್ ಮಾಡ್ಬೇಕು, ಎಷ್ಟ್ ದಿನ ಆಗುತ್ತೆ, ಖರ್ಚೆಷ್ಟಾಗತ್ತೆ, ಇಲ್ಲಿ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಏನು, ಊಟದ ವ್ಯವಸ್ಥೆ ಏನು, ಪ್ರತಿಯೊಂದು ಡೀಟೇಲ್ಸ್ನ ಕೊಡದೇ ಇದ್ರೆ ಹೆಂಗೆ ಅಲ್ವಾ? Pravasi Prapancha ಅಂದಮೇಲೆ ನಾವು ಜಾಗ ತೋರ್ಸೋದ್ರ ಜೊತೆಗೆ ಅದರ ಖರ್ಚು ವೆಚ್ಚ ಹೋಗೋದು ಬರೋದು ಪ್ರತಿಯೊಂದು ತಿಳಿಸ್ಕೊಡ್ಬೇಕು. ಫಸ್ಟ್ ಥಿಂಗ್ ಏನಪ್ಪಾ ಅಂದ್ರೆ ಮಂತ್ರಾಲಯಕ್ಕೆ ಬರೋದು ಹೇಗೆ? ಕರ್ನಾಟಕ ರಾಜ್ಯ ಸರ್ಕಾರ ಪ್ರತಿಯೊಂದು ಜಿಲ್ಲೆಗಳಿಂದಾನು ಮಂತ್ರಾಲಯಕ್ಕೆ ಬರೋದಕ್ಕೆ ಬಸ್ಗಳ ವ್ಯವಸ್ಥೆ ಮಾಡಿದೆ. ವಾರದಲ್ಲಿ ಎರಡು ದಿನ ಇರುತ್ತೆ ಒಂದ್ ಕಡೆ, ವಾರದಲ್ಲಿ ಎರಡು ಮೂರ್ ದಿನ ಇರುತ್ತೆ ಒಂದ್ ಕಡೆ. ಅಥವಾ ನಿಮ್ಮ ಊರಲ್ಲಿ ಅಥವಾ ನಿಮ್ಮ ಡಿಸ್ಟಿಕ್ ಅಲ್ಲಿ ಬಸ್ಗಳ ವ್ಯವಸ್ಥೆ ಇಲ್ಲ ಅಂತ ನಿಮ್ಗೆ ಅನ್ಸಿದ್ರೆ ಟ್ರೈನ್ ವ್ಯವಸ್ಥೆ ತುಂಬಾ ಚೆನ್ನಾಗಿದೆ.
ಅದ್ರ ಜೊತೆಗೆ ನೀವು ಮಂತ್ರಾಲಯದ ರೈಲ್ವೆ ಸ್ಟೇಷನ್ ನೋಡ್ಬೇಕ್ರಿ, ಸಖತ್ತಾಗಿದೆ, ತುಂಬ ದೊಡ್ಡದಾಗಿದೆ, ತುಂಬ ಸ್ಪೇಷಿಯಸ್ ಆಗಿದೆ. ಮತ್ತೆ ಅಲ್ಲಿಂದ ಬರೋದಕ್ಕೆ ಅಂದ್ರೆ ರೈಲ್ವೆ ಸ್ಟೇಷನಿಂದ ಮಂತ್ರಾಲಯಕ್ಕೆ ಬರಬೇಕು ಅಂದ್ರೆ ನಿಮಗೆ ಆಟೋ ವ್ಯವಸ್ಥೆ ಇದೆ. ಅಲ್ಲಿ ತುಂಬ ಆಟೋ ರಿಕ್ಷಾಗಳಿರುತ್ತೆ. ಸೊ ಯಾವ್ದ್ರಲ್ಲಿ ಬೇಕಾದರೂ ನೀವು ಸೀಟ್ ಲೆಕ್ಕದಲ್ಲಿ ಬರ್ಬೋದು. ತುಂಬ ಹತ್ರದಲ್ಲೇ ಇದೆ, ಮತ್ತು ಒಂದು ಐವತ್ತು ಅರವತ್ತು ರೂಪಾಯಿ ಆಗ್ಬೋದೇನೋ ಅಷ್ಟೇ. ಆ್ಯಂಡ್ ಅದ್ರ ಜೊತೆಗೆ ಟ್ರಾನ್ಸ್ಪೋರ್ಟೇಷನ್ ಏನೋ ಇಷ್ಟ ಆಯಿತು. ಬಟ್ ನೀವೇನಾದರೂ ತತ್ಕಾಲಲ್ಲಿ ನೀವು ಬುಕ್ ಮಾಡ್ತೀರಾ ಅನ್ನೋದಾದರೆ ಬಿ ಕೇರ್ಫುಲ್. ಅಂದರೆ ತುಂಬ ಎಮರ್ಜೆನ್ಸಿ ಇದ್ದಾಗ ಮಾತ್ರ ತತ್ಕಾಲಲ್ಲಿ ಸಿಕ್ಕೋದು ತುಂಬ ಕಷ್ಟ. ಸೊ ನೋಡಿಕೊಂಡು ಬುಕ್ ಮಾಡ್ಕೊಳ್ಳಿ. ಆ್ಯಂಡ್ ಅದ್ರ ಜೊತೆಗೆ ಇಲ್ಲಿ ಬಂದಾಗ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಠದಲ್ಲಿ, ಮಠದ ಆವರಣದಲ್ಲೇ ಮಠಕ್ಕೆ ಸಂಬಂಧಿಸಿದಂಗೆ ಒಂದಷ್ಟು ರೂಮ್ಗಳೆಲ್ಲ ನಿಮಗೆ ಸಿಕ್ಕತ್ತೆ. ತುಂಬ ರೀಸನಬಲ್ ರೇಟಲ್ಲಿ ಸಿಕ್ಕತ್ತೆ, ನಾನ್ನೂರರಿಂದ ಶುರುವಾಗತ್ತೆ. ಆ್ಯಂಡ್ ನಿಮಗೆ ಪ್ರೈವೇಟ್ ಹೋಟೆಲ್ಗಳು ಕೂಡ ಇದ್ದಾವೆ, ಅಲ್ಲಿ ಕೂಡ ನೀವು ಉಳ್ಕೋಬೋದು. ಅಲ್ಲೂ ತುಂಬ ಚೆನ್ನಾಗಿದೆ ವ್ಯವಸ್ಥೆ. ಆ್ಯಂಡ್ ಮಠಕ್ಕೆ ತುಂಬ ಹತ್ತಿರದಲ್ಲೇ ಇರುವಂಥ ಸುಮಾರು ಹೋಟೆಲ್ಗಳು ಇದ್ದಾವೆ. ಆ್ಯಂಡ್ ನಿಮಗೆ ಊಟದ ವ್ಯವಸ್ಥೆ, ದೇವರ ದರ್ಶನದ ವ್ಯವಸ್ಥೆ ಹೆಂಗಿರತ್ತೆ ಅಂತಂದರೆ ಬೆಳಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆವರೆಗೂ ದೇವಸ್ಥಾನದ ಬಾಗಿಲು ತೆರೆದಿರತ್ತೆ. ಆ್ಯಂಡ್ ಊಟದ ವ್ಯವಸ್ಥೆ ಕೂಡ ಹನ್ನೆರಡು ಗಂಟೆಯಿಂದ ಎರಡು ಗಂಟೆವರೆಗೂ ಇರುತ್ತೆ. ಮತ್ತು ನಿಮಗೆ ಸಂಜೆ ಆರು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ನಿಮಗೆ ದೇವಸ್ಥಾನ ಓಪನ್ ಇರುತ್ತೆ. ಅದ್ರ ಜೊತೆಗೆ ಊಟದ ವ್ಯವಸ್ಥೆ ಅಂದರೆ ಏಳು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ನಿಮಗೆ ಏನು ಪ್ರಸಾದದ ವ್ಯವಸ್ಥೆ ಇರುತ್ತೆ. ಅದರ್ವೈಸ್ ಬೇರೆ ಬೇರೆ ಪ್ರೈವೇಟ್ ಹೋಟೆಲ್ಗಳಿದಾವೆ, ಅಲ್ಲಿ ಕೂಡ ನೀವು ಆ ಟೈಮಲ್ಲಿ ಬರಲಿಲ್ಲ ಅಂದರೆ, ಅಕಸ್ಮಾತ್ ಪ್ರಸಾದದ ಟೈಮಿಗೆ ಸಿಕ್ಕಲಿಲ್ಲ, ಬರೋಕ್ಕಾಗಲಿಲ್ಲ ನಿಮಗೆ ಅಂದರೆ, ಪ್ರಸಾದ ಸಿಕ್ಕಲಿಲ್ಲ ಅಂದರೆ ಸುತ್ತಮುತ್ತ ಹೋಟೆಲ್ಗಳಿದಾವೆ, ಆರಾಮಾಗಿ ನೀವು ಎಲ್ಲಿ ಬೇಕಾದರೂ ತಿನ್ಬೋದು. ಸೊ ನೀವು ಮಂತ್ರಾಲಯಕ್ಕೆ ಬಂದು ವಾಪಸ್ ಹೋಗೋದಕ್ಕೆ ಎಷ್ಟು ಖರ್ಚಾಗುತ್ತೆ ಅಂತ ಕೇಳೋದಾದರೆ, ಖರ್ಚು ವೆಚ್ಚದಲ್ಲಿ it depends, ಅಂದರೆ ನೀವು ಯಾವ್ದ್ರಲ್ಲಿ ಬರ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಬಸ್ಸಲ್ಲಿ ಬರ್ತಿರೋ ಟ್ರೈನಲ್ಲಿ ಬರ್ತಿರೋ ಆ ಟಿಕೆಟ್ನ ಪಕ್ಕಕ್ಕಿಟ್ಟು ಯೋಚನೆ ಮಾಡೋದಾದ್ರೆ ಕರೆಕ್ಟಾಗಿ ಪ್ಲ್ಯಾನ್ ಮಾಡಿದ್ರೆ ನಿಮ್ಗೆ ಒಂದು ಪೈಸಾನೂ ಖರ್ಚಾಗಲ್ಲ. Because ನೀವು ಪ್ರಸಾದದ ವೇಳೆಗೆ ಕರೆಕ್ಟಾಗಿ ಬಂದ್ರಿ ಅಂದರೆ ಇಲ್ಲೇ ನಿಮ್ಗೆ ಊಟ ಸಿಕ್ಕತ್ತೆ, ನೀವು ಊಟ ಮಾಡ್ಕೊಂಡು ದರ್ಶನ ಮಾಡ್ಕೊಂಡು ಹೋಗ್ಬೋದು. ಅದರ್ವೈಸ್ ನೀವು ಬಂದರೆ ಒಂದು ನಾನ್ನೂರು ರೂಪಾಯಿಂದ ಒಂದು ಸಾವಿರದ ಒಳಗೆ ನಿಮಗೆ ಖರ್ಚು ಬೀಳ್ಬೋದು. Because ನೀವು ಇಲ್ಲಿ ಸೈಟ್ ಸೀಯಿಂಗ್ ಅಂತ ಏನಾದರೂ ನೀವು ಆಟೋ ರಿಕ್ಷಾದಲ್ಲಿ ಹೋಗ್ತೀನಿ ಅನ್ನೋದಾದರೆ ಒಬ್ಬೊಬ್ಬರಿಗೆ ನೂರ ಐವತ್ತು ರೂಪಾಯಿ ಆಗುತ್ತೆ ಸೀಟ್ ಲೆಕ್ಕದಲ್ಲಿ. ಒಂದು ಐದು ಪ್ಲೇಸ್ಗಳನ್ನ ಅವ್ರು ನಿಮಗೆ ತೋರಿಸ್ತಾರೆ. ಅದನ್ನು ಸೇರಿಸ್ಕೊಂಡ್ರೆ ಹೊರಗಡೆನೂ ಊಟ ಮಾಡ್ತೀರಾ ಅನ್ನೋದಾದ್ರೆ, ಅಥವಾ ಸಣ್ಣ ಪುಟ್ಟದ್ ತಿಂತೀರಾ, ನೋಡ್ತೀರಾ, ಏನೋ ಕೊಂಡ್ಕೊಂತೀರಾ ಅನ್ನೋದಾದ್ರೆ ಮಿನಿಮಮ್ ನಾನ್ನೂರಿಂದ ಒಂದು ಸಾವಿರ ರೂಪಾಯಿ ನಿಮಗೆ ಖರ್ಚು ಬೀಳುತ್ತೆ. ಸೊ ಇದಿಷ್ಟು ಡೀಟೇಲ್ಸ್ ನಿಮಗೆ ಪ್ರವಾಸಿ ಪ್ರಪಂಚದಲ್ಲಿ ಮಂತ್ರಾಲಯಕ್ಕೆ ಬಂದು ಹೋಗೋದು ಹೇಗೆ ಅನ್ನೋದನ್ನ ತಿಳ್ಕೊಂಡಿದ್ದೀರಾ. ಸೊ ಇದನ್ನ ತಿಳ್ಕೊಂಡ್ಮೇಲೆ ಮತ್ತ್ಯಾಕೆ ತಡ ಮಾಡ್ತೀರಾ, ಬನ್ನಿ ರಾಯರ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ.